ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಫ್ಯಾಮಿಲಿ ಎಲ್ಲ ಸೇರಿಕೊಂಡು, ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಅವರೆಲ್ಲ ಸೇರಿಕೊಂಡು ಒಂದು ದಿನದ ಟ್ರಿಪ್ಗೆ ಹೋಗಿದ್ವಿ. ನಾವು ಎಲ್ಲೆಲ್ಲಿ ಹೋಗಿದ್ವಿ, ಹೇಗೆ ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸ್ ನೋಡ್ಬೋದು. ನಾನು ಗಾರ್ಡನ್ ವಿಡಿಯೋಸ್ಗಳನ್ನು ತುಂಬಾ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿ ಫೋಟೋಸ್ ಕೂಡ ಲಾಸ್ಟಲ್ಲಿ ಹಾಕಿದ್ದೀನಿ. ಹಾಗೆ ನನ್ನ ಫೋಟೋಸು ಇದೆ. ಅದರಲ್ಲಿ ನೀವು ನನ್ನನ್ನು ಯಾರು ಅಂತ ಗೆಸ್ ಮಾಡಿ, ನಾನು ಯಾವ ಕಲರ್ ಸೀರೆನ ಉಟ್ಕೊಂಡಿದ್ದೀನಿ ಅಂತ ಕಾಮೆಂಟ್ ಮಾಡಿ. ನಾವಿಲ್ಲಿ ಎಲ್ಲರೂ ಒಂದೇ ವಾಹನದಲ್ಲಿ ಹೋಗಬೇಕು ಅಂತ ಒಂದು ವೆಹಿಕಲ್ಸ್ನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇದು ಸಿರ್ಸಿ ಟು ಕುಮಟಾ ರೋಡಲ್ಲಿ ನಾವು ಹೋಗ್ತಾ ಇರೋದು. ನೋಡ್ತಾ ಹೋಗಿ, ತುಂಬಾ ಪರಿಸರ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಎರಡೂ ಕಡೆಗಳಲ್ಲಿ. ನೋಡ್ತಾ ಹೋಗಿ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ವಾತಾವರಣ. ಮಲೆನಾಡಿನ ಪ್ರಕೃತಿಯ ಸೌಂದರ್ಯವನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾವು ಹೋಗ್ತಾ ಇರೋದು edagunji ದೇವಸ್ಥಾನಕ್ಕೆ. ಹಾಗೆ ಬರ್ತಾ ಬೀಚ್ಗೂ ಹೋಗಿ ಬಂದ್ವಿ. ನಾವಿಲ್ಲಿ ಫ್ಯಾಮಿಲಿ ಅಂದರೆ ನಮ್ಮ ಮಕ್ಕಳು ಯಾರೂ ಇರಲಿಲ್ಲ, ನಾವು ಎರಡೇ ಜನ ಮಕ್ಕಳಿದ್ದರು. ಉಳಿದವರೆಲ್ಲ ಹೊರಗಡೆ ಇರೋದ್ರಿಂದ ಅವ್ರು ಯಾರೂ ಬಂದಿಲ್ಲ. ನಾವು ದೊಡ್ಡವರಷ್ಟೇ ಹೋಗಿದ್ವಿ. ನಾವೆಲ್ಲರೂ ನಮ್ಮ ಮಕ್ಕಳನ್ನು ತುಂಬಾ ಮಿಸ್ ಮಾಡ್ಕೊಂಡ್ವಿ. ಮಕ್ಕಳೆಲ್ಲ ಹೊರಗಡೆ ಇರೋದ್ರಿಂದ, ಅವ್ರು ಯಾರಿಗೂ ರಜಾ ಇಲ್ಲದೇ ಇರೋದ್ರಿಂದ ಅವ್ರು ಯಾರೂ ಬಂದಿಲ್ಲ. ನಾವೆಲ್ಲ ಹಳ್ಳಿಲಿರೋದು, ಹಾಗಾಗಿ ನಾವೆಲ್ಲ ಬಿಡುವು ಮಾಡಿಕೊಂಡು ಹೊರಟ್ವಿ. ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ. ನಾವಿಲ್ಲಿ 20 ಜನ ಹೋಗಿದ್ದೀವಿ. ಆದರೆ ಮಕ್ಕಳು ಮಾತ್ರ ಇಬ್ಬರೇ ಬಂದಿದ್ದರು, ಮತ್ತಾರೂ ಮಕ್ಕಳು ಬಂದಿಲ್ಲ. ಇನ್ನೂ ತುಂಬ ಮಂದಿ ಇಲ್ಲಿಲ್ಲ. ಇದೆಲ್ಲ ನೋಡಿ, ರೋಡ್ ಸೈಡಲ್ಲಿ ಕಡಲ ತೀರಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ನೋಡ್ತಾ ಬೋರ್ ಅನ್ನೋದೇ ಬರೋಲ್ಲ. ತುಂಬ ಖುಷಿ ಆಯಿತು ನಮಗೆ, ತುಂಬ ಎಂಜಾಯ್ ಮಾಡಿದ್ವಿ ನಾವು ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು. ನೋಡ್ತಾ ಹೋಗಿ, ತುಂಬ ಚೆನ್ನಾಗಿ ಪರಿಸರಗಳು ತುಂಬ ಚೆನ್ನಾಗಿವೆ ಇಲ್ಲೆಲ್ಲ.
ನೋಡಿ, ಎರಡೂ ಸೈಡಲ್ಲೂ ಮರ ಗಿಡಗಳನ್ನು ನೋಡ್ತಾ ಹೋಗೋದೇ ಒಂದು ಖುಷಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನಿಲ್ಲಿಸಿ ಇಲ್ಲೊಂದು ದೇವರಿದೆ, ಅದಕ್ಕೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಮುಂದೆ ಹೋಗಬೇಕಾಗತ್ತೆ ನಾವು. ನೋಡಿ, ಇದು ಒಂದು ಪುಟ್ಟ ದೇವಾಲಯ. ಇಲ್ಲಿ ನೋಡಿ ಆನೆ ಇದೆ, ಇದರೊಳಗಡೆ ನಾವು ಕಾಣಿಕೆನ ಹಾಕ್ಬೋದು. ಇಲ್ಲಿ ನಿಲ್ಲಿಸಿಯೇ ಮುಂದೆ ಗಾಡಿ ಹೋಗಬೇಕಾಗತ್ತೆ, ಯಾವುದೇ ಗಾಡಿ ಆದರೂ ಅಷ್ಟೇ ಈ ರೋಡಲ್ಲಿ ಹೋಗಬೇಕಾದ್ರೆ. ಹಾಗೆ ಮುಂದೆ ಹೋದ್ವಿ ನಾವು. ನೋಡಿ, ಕುಮಟಾಕ್ಕಿಂತ ಹಿಂದೆ ಆಗತ್ತೆ ಇದು. ಸಿರ್ಸಿ ಟು ಕುಮಟಾ ರೋಡು ನಾವು ಹೋಗಿರೋದು. ನೋಡಿ, ಇದು ಕುಮಟಾ ಹತ್ತತ್ರ ಬಂದಿದೆ. ಇಲ್ಲಿ ಎರಡೂ ಸೈಡಲ್ಲೂ ನಮಗೆ ಸಮುದ್ರಗಳು ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ನಮ್ಮನೆಯಲ್ಲಿ ನಮ್ಮನೆಯವ್ರ ತಮ್ಮ ಒಬ್ಬರು ಮಾತ್ರ, ಅವ್ರ ಫ್ಯಾಮಿಲಿ ಮಾತ್ರ ಬೆಂಗಳೂರಲ್ಲಿರೋದು. ಅವರು ಜಾಬಲ್ಲಿದ್ದಾರೆ, ಅವರಿಬ್ಬರು ಜಾಬಲ್ಲಿದ್ದಾರೆ. ಅವರು ಊರಿಗೆ ಬಂದಿರೋ ಕಾರಣ ನಾವೆಲ್ಲರೂ ಟ್ರಿಪ್ಪಿಗೆ ಹೋಗೋಣ ಅಂತ ಅವರೇ ಪ್ಲ್ಯಾನ್ ಮಾಡಿರೋದು. ತಂಗಿ ಮತ್ತು ಭಾವ ಅವರಿಗೆ ಈ ಮೂಲಕ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ, ತುಂಬ ತುಂಬ thanks. ನಮಗೆ ಇಲ್ಲಿ 2.5ರಿಂದ 3 ಅವರ್ ಜರ್ನಿ. ತುಂಬ ದೂರದವರೆಗೆ ಇದೇ ರೀತಿ ಸಮುದ್ರಗಳು ಸಿಗತ್ತೆ ಎರಡು ಸೈಡಲ್ಲೂ. ನೋಡ್ತಾ ಹೋಗಲಿಕ್ಕೆ ತುಂಬ ಖುಷಿಯಾಗತ್ತೆ. ಎಲ್ರಿಗೂ ಟೈಮ್ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ಆದರೆ ಈ ಬಾರಿ ನಾವು ಎಲ್ಲರೂ ಹೋಗಿದ್ದೀವಿ, ಆದರೆ ಮಕ್ಕಳು ಮಾತ್ರ ಯಾರೂ ಇರಲಿಲ್ಲ, ಅದೇ ಬೇಜಾರು. ನೋಡಿ, ತುಂಬ ಚೆನ್ನಾಗಿದೆ ಪರಿಸರಗಳು. ಹಾಗೆ ನಾವಿಲ್ಲಿ edagunjiಗೆ ರೀಚ್ ಆದ್ವಿ. ಈಗ 11:30 ಆಗಿತ್ತು. ಹಾಗೆ ಇಲ್ಲಿ ಪಾರ್ಕಿಂಗಲ್ಲಿ ಗಾಡಿನ ಪಾರ್ಕ್ ಮಾಡಿ ನಾವೆಲ್ಲರೂ ಕೆಳಗಡೆ ಇಳಿದು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೊಂದು ಅರ್ಧ ಕಿಲೋಮೀಟ್ರ್ ಆಗುವಷ್ಟು ನಾವು ನಡೆದೇ ಹೋಗಬೇಕು. ದೇವಸ್ಥಾನದ ಹತ್ತತ್ರ ಹೋಗ್ತಾ ಇದ್ದೀವಿ ನಾವೀಗ. ನೋಡಿ, ಎರಡು ಸೈಡಲ್ಲಿ ಇಲ್ಲಿ ಅಂಗಡಿಗಳಿವೆ. ನಿಮಗೆ ಏನಾದರೂ ಬೇಕಾದರೆ ಇಲ್ಲಿ ತಗೋಬೋದು. ಹಾಗೆ ನೋಡಿ, ಎಂಟ್ರೆನ್ಸಲ್ಲಿ ನಾವು ಪಾಸ್ ಆಗ್ತಾ ಇದ್ದೀವಿ. ಇಲ್ಲೇ ನಾವು ಯಾವುದಾದ್ರೂ ಪೂಜೆನ ಮಾಡಿಸ್ಬೇಕಾದ್ರೆ ಇಲ್ಲೇ ಪಾವತಿ ಮಾಡಿಸ್ಕೋಬೇಕಾಗತ್ತೆ. ಅಲ್ಲೇ ಪಾವತಿ ಮಾಡಿಸ್ಕೊಂಡು ಒಳಗಡೆ ಹೋಗಬೇಕು. ಹಾಗೆ ಇಲ್ಲಿ ಕೆಳಗಡೆ ಹೋದರೆ ಕಾಲು ತೊಳೆದುಕೊಂಡು ನಾವು ಇಲ್ಲೊಂದು ನೋಡಿ, ಇಲ್ಲಿ ಕೆಳಗಡೆ ಕಾಲು ತೊಳ್ಕೊಂಡು ಒಳಗಡೆ ಹೋಗಬೇಕಾಗತ್ತೆ. ದೇವಸ್ಥಾನದ ಎದುರುಗಡೆ ನಾವು ಹೋಗಬೇಕು. ಇಲ್ಲಿ ನೋಡಿ ಒಂದು ಪುಟ್ಟ ಕೆರೆ ಇದೆ, ಇಲ್ಲಿ ಕೂಡ ಕಾಲು ತೊಳಿಬೋದು ನಾವು. ಎಲ್ಲರೂ ಇಡಗುಂಜಿನ ನೋಡಿರ್ತೀರ ಅಂದ್ಕೊಂಡಿದ್ದೀನಿ, ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ. ಇಲ್ಲೇ ಹಣ್ಣು ಕಾಯಿ ಮಾಡ್ತಾರೆ ಹೊರಗಡೆನೆ, ಹಣ್ಣು ಕಾಯಿ ಮಾಡಿಸ್ಕೊಂಡು ನಾವು ಒಳಗಡೆ ಹೋಗಬೇಕಾಗತ್ತೆ. ಹಾಗೆ ನೋಡಿ ಇಲ್ಲಿ ನಾನು ಒಳಗಡೆ ಹೋಗಿದ್ದೀನಿ. ಇಲ್ಲಿ ನಾವು ಫೋಟೋ ವಿಡಿಯೋ ಏನೂ ಮಾಡೋ ಹಾಗಿಲ್ಲ, ಆದರೂ ಕೂಡ ನಾನೊಂದು ಸಣ್ಣ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೀನಿ. ಹಾಗೆ ನಾವು ಇಲ್ಲಿ ಇಡಗುಂಜಿಯಲ್ಲೇ ಊಟನ ಮುಗಿಸಿ ಹೊರಟಿದ್ದೀವಿ. ಹಾಗೆ ವಾಪಸ್ ಬರ್ತಾ ನಾವು ಇಲ್ಲಿ ಅಪ್ಸರಕೊಂಡ ಅಂತ ಒಂದು ವ್ಯೂ ಪಾಯಿಂಟ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ಸಣ್ಣದಾಗಿ ನೀರು ಬೀಳತ್ತೆ, ಹಾಗೆ ಇಲ್ಲಿ ಕೂಡ ಸಮುದ್ರ ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು ಇಲ್ಲಿ. ಅಷ್ಟೊಂದೆಲ್ಲ ಏನು ನೀರು ಫಾಲ್ಸ್ ದೊಡ್ಡದಾಗಿರಲಿಲ್ಲ, ಚಿಕ್ಕದಾಗಿರು ಇತ್ತು ಫಾಲ್ಸು. ಇಲ್ಲಿ ನೋಡಿಕೊಂಡು ನಾವು ಕೆಳಗಿಳಿತಾ ಹೋದರೆ ಅಲ್ಲಿ ಸ್ವಲ್ಪ ಫಾಲ್ಸ್ ಆಗಿದೆ ಅಷ್ಟೇ, ತುಂಬ ಏನು ದೊಡ್ಡದು ಫಾಲ್ಸ್ ಅಲ್ಲ, ಒಂದು ಚಿಕ್ಕದಾಗಿರುವಂಥ ಫಾಲ್ಸು. ಇಲ್ಲೇ ಸ್ವಲ್ಪ ಕೆಳಗಡೆ ಹೋದರೆ ನೋಡಿ ಈ ರೀತಿ ಫಾಲ್ಸ್ ಇದೆ ಇಷ್ಟೇ. ಅದನ್ನು ನೋಡಿಕೊಂಡು ಒಂದು ಬೀಚ್ಗೆ ಹೋಗ್ತಾ ಇದ್ದೀವಿ ನಾವು. ಇದು ಯಾವ ಬೀಚು ಅಂತ ಅಲ್ಲಿ ಎಲ್ಲೂ ಬೋರ್ಡ್ ಇರಲಿಲ್ಲ, ಹಾಗಾಗಿ ಗೊತ್ತಿಲ್ಲ ನನಗೆ. ಅಲ್ಲಿ ಸ್ವಲ್ಪ ದೂರ ನಡ್ಕೊಂಡೇ ಹೋಗಬೇಕಾಗಿತ್ತು, ಯಾಕಂದರೆ ರೋಡ್ ತುಂಬ ಹಾಳಾಗಿತ್ತು. ನೋಡಿ ಅಲ್ಲಿ ಆ ಕಡೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ನೋಡಿ ಬೀಚು. ಇಲ್ಲಿ ಕೂಡ ನಾವು 1 ಗಂಟೆಗಳ ಕಾಲ ಇದ್ವಿ. ಹಾಗೆ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು ನಮಗಿಲ್ಲಿ. ನಾವು ಫ್ಯಾಮಿಲಿ ಎಲ್ಲ ಬೇರೆ ಬೇರೆ ಕಡೆ ಇರೋದ್ರಿಂದ ಒಂದು ದಿನ ಈ ರೀತಿ ಟ್ರಿಪ್ಗೆ ಹೋದರೆ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೋಗಿದ್ವಿ. ನೋಡಿ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ನಾವು ಮನೆಯಿಂದ ಹಲಸಿನ ಹಣ್ಣು ಮತ್ತು ಹಲಸಿನಕಾಯಿ ಚಿಪ್ಸು ಎಲ್ಲ ತೊಗೊಂಡು ಹೋಗಿದ್ವಿ. ನಾವು ಗಾಡಿನಲ್ಲಿ ಅದನ್ನೆಲ್ಲ ತಿಂತಾ ಎಲ್ಲರೂ ಸೇರಿಕೊಂಡು ತಿಂದ್ವಿ. ಮತ್ತು ನಾವು ಕುಮಟಾದಲ್ಲಿ ವಾಪಸ್ ಬರಬೇಕಾದ್ರೆ ಹೋಟೆಲಲ್ಲಿ ತಿಂಡಿನ ತಿಂದು ನಾವು ಮನೆ ತಲುಪುವಷ್ಟೊತ್ತಿಗೆ ಸಂಜೆ ಆಗಿತ್ತು. ಎಲ್ಲರೂ ಬೇರೆ ಬೇರೆ ಕಡೆ ಇರೋದ್ರಿಂದ ಎಲ್ಲರೂ ಅವ್ರವ್ರ ಮನೆಗಳಿಗೆ ನಾವು ವಾಪಸ್ ಹೋದ್ವಿ. ಮುಂದೆ ನಮ್ಮ ಫ್ಯಾಮಿಲಿ ಫೋಟೋಸ್ ಬರುತ್ತೆ, ನೋಡ್ತಾ ಹೋಗಿ ಎಲ್ಲರೂ.
ಹಾಗೆ ಇದೆಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ನಾವು ಗಾಡಿನಲ್ಲಿ ಕುತ್ಕೊಂಡು ಹೋಗ್ತಾ ಇರೋದು. ಮುಂದೆ ಇನ್ಯಾವಾಗಲಾರು ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನಮ್ಮ ಮನೆಯವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಇದರಲ್ಲಿ ನಾನು ಯಾವ ಕಲರ್ ಸಾರಿನ ಉಟ್ಕೊಂಡಿದ್ದೀನಿ ಅಂತ ಕಾಮೆಂಟ್ ಮಾಡಿ, ಗೆಸ್ ಮಾಡಿ ನೀವು. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಈ ವಿಡಿಯೋ ಬೋರ್ ಆದರೆ ಕ್ಷಮಿಸಿಬಿಡಿ. ನಾನಿಲ್ಲಿ ಪರಿಸರನ ತೋರಿಸ್ತಾ ಹೋಗ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಬೋರ್ ಆಗಿರ್ಬೋದು. ಇದೆಲ್ಲ ನಮ್ಮ ಫ್ಯಾಮಿಲಿಯವರು ಬೀಚಲ್ಲಿ ತೆಗೆಸ್ಕೊಂಡಿರುವಂಥ ಫೋಟೋಸು. ತುಂಬ ಫೋಟೋಸ್ ಹಾಕಿಲ್ಲ ನಾನಿಲ್ಲಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.